ಸ್ನೇಹಿತರಿಗೆ, ವಿಶೇಷವಾಗಿ ಶಿವರಾತ್ರಿ ಆಚರಣೆಯನ್ನು ಯಾವ ದಿನ ಆಚರಣೆ ಮಾಡಬೇಕು, ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಅದರ ಮಹತ್ವ ಏನು, ಶುಭ ಮುಹೂರ್ತ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಮ್ಮ ಶಾಸ್ತ್ರದಲ್ಲಿ ಕೆಲವು ಪದ್ಧತಿಗಳು ಹೆಂಗವ ಅಂದ್ರೆ, ಒಂದೊಂದು ದೇವತೆಗಳಿಗೂ ಒಂದೊಂದು ತಿಥಿಗಳು ಆರಾಧ್ಯ ಅಂತ ಹೇಳಿ ಆ ತಿಥಿಗಳಲ್ಲಿ ಮಾಡಿದಂಥ ಪೂಜೆ ಪುನಸ್ಕಾರಗಳು ನಮಗೆ ಬೇಗ ಫಲವನ್ನು ತಂದು ಕೊಡ್ತದೆ ಅಂತ ಹೇಳಿ. ಉದಾಹರಣೆಗೆ ಗೌರಿಗೆ ತದಿಗೆ ತಿಥಿ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಗಣಪತಿಗೆ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ನಾಗದೇವತೆಗಳ ಪೂಜೆಯನ್ನು ಮಾಡಬೇಕಾದ್ರೆ ಪಂಚಮಿ ತಿಥಿ ಅಂತ ಹೇಳ್ತೇವೆ. ಸುಬ್ರಹ್ಮಣ್ಯನಿಗೆ ಷಷ್ಠಿ ತಿಥಿ, ರಾಮನಿಗೆ ನವಮಿ ಪೂಜೆ ಅತ್ಯಂತ ಶ್ರೇಷ್ಠ. ಆದರೆ ಶ್ರೀಕೃಷ್ಣನಿಗೆ ಈ ಅಷ್ಟಮಿ ತಿಥಿ, ಶ್ರಾವಣ ಮಾಸದ ಅಷ್ಟಮಿ ತಿಥಿ ದಿವಸ ಮಾಡಿದಂಥ ಶ್ರೀಕೃಷ್ಣನ ಪೂಜೆ ನಮ್ಮ ಜೀವನದಲ್ಲಿ ಎಲ್ಲ ಸಂಕಷ್ಟಗಳನ್ನು ಕಳೆದುಕೊಳ್ತೇವೆ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯನ್ನು ಮಹಾಶಿವರಾತ್ರಿ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಆ ದಿನ ನಾವು ಶಿವನನ್ನು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಜೀವನದ ಎಲ್ಲ ಅಮಂಗಳಗಳನ್ನು ಕಳೆಯುವಂಥ ಶಕ್ತಿ ಶಿವನಿಗಿದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಏನು ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ಬರ್ತದಲ್ಲ, ಆ ದಿನ ಕಟ್ಟು ಕತ್ತಲೆ ಇರ್ತದ. ಆ ಚತುರ್ದಶಿ ತಿಥಿ ದಿವಸ ಶಿವನನ್ನು ನಾವು ಆರಾಧನೆ ಮಾಡೋದ್ರಿಂದ ಶಿವರಾತ್ರಿ ಅಂತ ಹೇಳ್ತದ. ಆ ರಾತ್ರಿ ನಾವು ಶಿವನನ್ನು ಆರಾಧನೆ ಮಾಡೋದ್ರಿಂದ ಮಾರನೇ ದಿವಸ ಅಮಾವಾಸ್ಯೆ ಪೂರ್ಣ ಭೂಮಿಗೆ ಚಂದ್ರಬಲ ಇರೋದಿಲ್ಲ. ನಂತರ ಬರುವುದೇ ಶುಕ್ಲ ಪಕ್ಷ. ನಮ್ಮ ಜೀವನದ ಎಲ್ಲ ಕತ್ತಲೆಗಳು ಕಳೆದು ನಮ್ಮ ಜೀವನದಲ್ಲಿ ಶುಕ್ಲ ಪಕ್ಷ ಅಂದರೆ ಚಂದ್ರ ಸ್ವಲ್ಪ ಸ್ವಲ್ಪ ಹುಟ್ಕೋತ ಯಾವ ರೀತಿ ಹೋಗ್ತಾನೋ ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಬೆಳಕುಗಳು ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಈ ಶಿವರಾತ್ರಿ ಆಚರಣೆ ಬಹಳಷ್ಟು ಶ್ರೇಷ್ಠ. ಅದರಲ್ಲೂ ಮಾಘ ಮಾಸದ ಕೃಷ್ಣ ಪಕ್ಷದ ದಿವಸ ಈ ತಿಥಿಯಲ್ಲಿ ನಾವು ಶಿವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳಿಂದ ದೂರ ಆಗ್ತದೆ. ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ದಿನ ಆಚರಣೆ ಮಾಡಬೇಕು, ಶುಭ ಮುಹೂರ್ತ ಹೇಳ್ತೀನಿ ಬರ್ರಿ. ಶಿವರಾತ್ರಿ ಆಚರಣೆಗೆ ವಿಶೇಷವಾಗಿ ಶಾಸ್ತ್ರದಲ್ಲಿ ಹೇಳ್ತದ, ರಾತ್ರಿ ಸಮಯದಲ್ಲಿ ನಮಗೆ ಚತುರ್ದಶಿ ತಿಥಿ ಇರಬೇಕು. ಸೂರ್ಯೋದಯಕ್ಕೆ ತ್ರಯೋದಶಿ ತಿಥಿ ಇದ್ದರೂ ಸಹ ನಮಗೆ, ಯಾಕಂದರೆ ಶಿವನ ಆಚರಣೆ ಏನಿರ್ತದಲ್ಲ ರಾತ್ರಿ ಸಾಯಂಕಾಲ ಸಮಯದಲ್ಲಿ ನಾವು ಆಚರಣೆಯನ್ನು ಮಾಡ್ತೀವಿ. ಅಂದರೆ ಗೋಧೋಳಿ ಮುಹೂರ್ತದಲ್ಲಿ ನಮಗೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗಿರಬೇಕು. ಶಾಸ್ತ್ರ ಪ್ರಕಾರ ನಿಶೀತ ಕಾಲದಲ್ಲಿ ಕೂಡ ನಮಗೆ ಚತುರ್ದಶಿ ತಿಥಿ ಮಧ್ಯರಾತ್ರಿ ಇಡೀ ರಾತ್ರಿ ನಮಗೆ ಅದನ್ನು ರಾತ್ರಿಯ ಆಚರಣೆ ಶಿವರಾತ್ರಿ ಅಂತ ಹೇಳ್ತೀವಿ. ಅದಕ್ಕಾಗಿ ರಾತ್ರಿ ಸಮಯದಲ್ಲಿ ನಮಗೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗಿರಬೇಕು. ಆ ದಿನವನ್ನು ನಾವು ಶಿವರಾತ್ರಿ ಅಂಥೇಳಿ ಆಚರಣೆ ಮಾಡ್ತೇವೆ. ಈ ಸಲ ಶಿವರಾತ್ರಿ ಆಚರಣೆ ನಮ್ಗೆ ಹದಿನೈದನೇ ತಾರೀಕು ರವಿವಾರ ಉತ್ತರಾಷಾಢ ನಕ್ಷತ್ರ ವ್ಯತಿಪಾತ ಯೋಗದಲ್ಲಿ ಬಂದದ. ಇನ್ನು ಆ ದಿನ ಅಂದರೆ ರವಿವಾರ ತ್ರಯೋದಶಿ ತಿಥಿ ಸೂರ್ಯೋದಯ ಸಮಯದಲ್ಲಿ ಇದ್ದರೂ ಸಹ ನಮಗೆ ಮಧ್ಯಾಹ್ನದ ಮೇಲೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗಲಿಕ್ಕದ. ಹದಿನೈದನೇ ತಾರೀಕು ರವಿವಾರ ಅತ್ಯಂತ ಶ್ರೇಷ್ಠ ಅಂಥೇಳಿ ಶಿವರಾತ್ರಿ ಆಚರಣೆಗೆ ಅಂಥೇಳಿ ಈ ಪಂಚಾಂಗಕರ್ತರು ಬರೀತಾರೆ. ಇನ್ನು ಮಾರನೇ ದಿವಸ ಅಂದರೆ ಸೋಮವಾರ ದಿವಸ ನಮಗೆ ಪಾರಣಿ ಇರ್ತದೆ. ಪಾರಣಿ ಸಮಯ ಕೂಡ ನಾನು ನಿಮ್ಗೆ ಹೇಳ್ತೇನೆ ಮುಂದೆ. ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ವ್ಯತಿಪಾತ ಯೋಗ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನಾವು ಶುಭ ಕಾರ್ಯಗಳಿಗೆ ವ್ಯತಿಪಾತ ಯೋಗವನ್ನು ಅತ್ಯಂತ ಕೆಟ್ಟ ಅಂತ ಹೇಳ್ತೇವೆ. ಅಂದರೆ ಶುಭ ಕಾರ್ಯಗಳು ಮಾಡಬೇಕಾದ್ರೆ ವ್ಯತಿಪಾತ ಯೋಗ ಇರಬಾರ್ದು ಅಂತ. ಆದರೆ ದೇವತಾ ಕಾರ್ಯಗಳನ್ನು ಮಾಡಿದಾಗ ವ್ಯತಿಪಾತ ಯೋಗ ಇದ್ದರೆ ಅದು ನಮಗೆ ಆ ಸಮಯದಲ್ಲಿ ಮಾಡಿದಂಥ ದೇವತಾ ಕಾರ್ಯಗಳನ್ನು ಮಾಡಿದಾಗ ನಮಗೆ ಬಹಳಷ್ಟು ಶುಭವನ್ನು ತಂದುಕೊಡ್ತದೆ. ದೇವರ ಪೂಜೆ ಪುನಸ್ಕಾರ, ದೇವರ ಆರಾಧನೆ ಈ ವ್ಯತಿಪಾತ ಯೋಗದಲ್ಲಿ ಮಾಡಿದರೆ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ದುಃಖಗಳು ಕಡಿಮೆ ಆಗ್ತಂತ. ಅದಕ್ಕಾಗಿ ಈ ಸಲ ಶಿವರಾತ್ರಿ ವ್ಯತಿಪಾತ ಯೋಗದಲ್ಲಿ ಬಂದಿರೋದ್ರಿಂದ ಶಿ ಪ್ರತಿಯೊಬ್ಬರೂ ಶಿವರಾತ್ರಿ ಆಚರಣೆಯನ್ನು ಮಾಡಿರಿ, ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ ಅಂತ ಹೇಳ್ತೀನಿ. ಇನ್ನು ಯಾವ ಸಮಯದಲ್ಲಿ ಮಾಡಬೇಕು ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯವನ್ನು ಕೊಟ್ಬಿಡ್ತೀನಿ. ಆ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿರಿ. ಯಾವ್ಯಾವ ರೀತಿ ಮಾಡಬೇಕು ಪೂರ್ಣ ಸಂಕಲ್ಪ ಸಹಿತ ಪೂಜೆಯನ್ನು ಸಹ ನಾನು ನಿಮಗೆ ಹೇಳ್ಕೊಡ್ತೀನಿ. ಆ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಭಕ್ತಿಯಿಂದ ಶಿವನನ್ನು ಪೂಜೆಯನ್ನು ಮಾಡಿರಿ, ನಿಮ್ಮ ಜೀವನದ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ಸಮಯವನ್ನು ಕೊಡ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನು ಸಮಯವನ್ನು ಹೇಳೋಕ್ಕಿಂತ ಮುಂಚೆ ಕೆಲವರು ಉಪವಾಸದ ಬಗ್ಗೆ ಕೇಳ್ತೀರಿ, ಯಾವ ರೀತಿ ಉಪವಾಸವನ್ನು ಮಾಡಬೇಕು ಅಂತ ಹೇಳಿ. ನಿಮ್ಮ ಉಪವಾಸ ಮಾಡಲಿಕ್ಕೆ ಮನಸ್ಸಿದ್ದರೆ, ಅಂದರೆ ಪೂರ್ಣವಾಗಿ ಉಪವಾಸ ಮಾಡ್ತೀನಿ ಅಂದರೆ ನಿರಾಹಾರ ಉಪವಾಸ ಕೂಡ ಮಾಡ್ಬೋದು. ಇಲ್ಲಪ್ಪ ಅಂತಂದರೆ, ಯಾಕಂದರೆ ವರ್ಷಕ್ಕೆ ಒಂದು ಸಲ ಬರುವಂಥ ಈ ಒಂದು ಶಿವರಾತ್ರಿಯನ್ನು ನಾವು ನಿರಾಹಾರ ಉಪವಾಸ ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಂಡು ಉಪವಾಸ ಮಾಡ್ಬೋದು, ಇಲ್ಲ ಅಂದರೆ ಸಾಬುದಾನಿಯನ್ನು ತೆಗೆದುಕೊಂಡು ಉಪವಾಸ ಮಾಡ್ಬೋದು. ಯಥಾಶಕ್ತಿ ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ನೀವು ಉಪವಾಸವನ್ನು ಮಾಡಿರಿ. ಆದಷ್ಟು ಅನ್ನವನ್ನು ಉಣ್ಣದೇ ಇದ್ದರೆ ಬಹಳಷ್ಟು ಒಳ್ಳೆಯದು. ನಾನಾ ರೀತಿಯ ಸಂಕಷ್ಟಕ್ಕೆ ಒಳಗಾಗ್ತೀರಿ, ಅನ್ನವನ್ನು ಊಟ ಮಾಡದೇ ಇದ್ದರೆ ಒಳ್ಳೆಯದು ಆ ದಿನ ಅಂಥೇಳಿ. ನಾವು ಪ್ರತಿ ತಿಂಗಳು ಮಾಸಿಕ ಶಿವರಾತ್ರಿ ಆಚರಣೆಯನ್ನು ಮಾಡ್ತೀವಿ, ಆದರೆ ಇದನ್ನು ಮಹಾಶಿವರಾತ್ರಿ ಅಂತ ಹೇಳ್ತಾರೆ. ಈ ಹನ್ನೆರಡು ತಿಂಗಳು ನಾವು ಉಪವಾಸ ಮಾಡಿದ ಫಲವನ್ನು ಕೇವಲ ಒಂದೇ ಒಂದು ಶಿವರಾತ್ರಿ ಉಪವಾಸ, ಈ ಮಹಾಶಿವರಾತ್ರಿ ಉಪವಾಸ ಮಾಡೋದ್ರಿಂದ ಹನ್ನೆರಡು ತಿಂಗಳ ಮಾಸಿಕ ಶಿವರಾತ್ರಿ ಉಪವಾಸದ ಫಲವನ್ನು ಪಡಿತೇವೆ. ಅದಕ್ಕೆ ಅದಕ್ಕಾಗಿ ಬಹಳಷ್ಟು ಮಹತ್ವ ಇರುವಂಥ ಈ ಶಿವರಾತ್ರಿಗೆ ಒಂದೇ ಒಂದು ಉಪವಾಸ ಶಿವನನ್ನು ಒಲಿಸ್ಕೊಳ್ಳಿಕ್ಕೆ. ನಾವು ಶಿವನನ್ನು ಭಕ್ತಿಯಿಂದ ಒಲಿಸ್ಕೊಂಡ್ರೆ ನಮಗೆ ಭಾಗ್ಯೋದಯ ಅಂಥೇಳಿ ಕುಬೇರ ಸಹ ಶಿವನನ್ನು ಕುರಿತು ತಪಸ್ಸು ಮಾಡಿ ಶ್ ಕುಬೇರ್ನಾದ ಅಂಥೇಳಿ. ಅದಕ್ಕಾಗಿ ಶಿವನನ್ನು ನಾವು ಒಲಿಸ್ಕೊಳ್ಬೇಕು, ನಮಗೆ ಭಾಗ್ಯ ಬರಬೇಕು ಅಂದರೆ ಶಿವನನ್ನು ನಾವು ಒಲಿಸ್ಕೊಳ್ಬೇಕು. ಇನ್ನು ಪೂಜೆಯ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ.
ಆ ದಿನ ನಮಗೆ ಸೂರ್ಯೋದಯ ಏಳು ಗಂಟೆ ಮೂರು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಹದಿನೆಂಟು ನಿಮಿಷಕ್ಕದ. ಹೀಗಾಗಿ ಸೂರ್ಯ ಉದಯ ಮತ್ತು ಅಸ್ತವನ್ನು ಲೆಕ್ಕ ಹಾಕಿದರೆ ಒಳ್ಳೆಯ ಮುಹೂರ್ತಗಳು. ನೀವು ಬೆಳಗ್ಗೆ ಆ ದಿನ ಸ್ನಾನವನ್ನು ಮಾಡಿ ನಿಮ್ಮ ಕುಲದೇವರ ಪೂಜೆಯನ್ನು ಯಥಾಶಕ್ತಿ ಮಾಡ್ಕೊಂಡು ಬಿಡಬೇಕು. ಯಾವ ರೀತಿ ಕುಲದೇವರ ಪೂಜೆಯನ್ನು ಮಾಡ್ತೀರಾ ಆ ಸ ಬೆಳಗ್ಗೆ ನಿಮಗೆ ಬ್ರಾಹ್ಮಿ ಮುಹೂರ್ತ ಬೇಕು ಅನ್ನೋದಾದರೆ ಕುಲದೇವರ ಪೂಜೆಗೆ ಐದು ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಸಮಯದಲ್ಲಿ ಬೆಳಗ್ಗೆ ಬೇಗ ನೀವು ನಿಮ್ಮ ಕುಲದೇವರ ಪೂಜೆಯನ್ನು ಮಾಡ್ಬೋದು. ಇನ್ನು ಒಟ್ಟಿಗೆ ಪೂಜೆಯನ್ನು ಮಾಡ್ತೇನೆ ನಾನು ಅಂತನ್ನೋದಾದರೆ ಬೆಳಗ್ಗೆ ಇನ್ನು ಮುಹೂರ್ತಗಳನ್ನ ಕೊಡ್ತಾ ಹೋಗ್ತೀನಿ. ಬಹಳಷ್ಟು ಮುಹೂರ್ತವ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷ, ಇದು ಕೂಡ ಅತ್ಯಂತ ಶ್ರೇಷ್ಠ ಮುಹೂರ್ತ ಅಂತ ಹೇಳ್ತೀವಿ. ಮೀನ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ, ಲಗ್ನದ ಅಧಿಪತಿ ಗುರು ಅಂತ ಹೇಳಿ. ಇನ್ನು ಎರಡನೇ ಮುಹೂರ್ತ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ, ಇದು ಕೂಡ ಒಳ್ಳೆಯದು. ಇನ್ನು ನಮಗೆ ಸಾಯಂಕಾಲ ಅತ್ಯಂತ ಶುಭ ಮುಹೂರ್ತ ಇರಬೇಕು. ಆ ಸಮಯದಲ್ಲಿ ಶಿವನಿಗೆ ಪೂಜೆಯನ್ನು ಅಂದರೆ ಗೋಧೋಳಿ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಈ ಶಿವರಾತ್ರಿಯ ಗೋಧೋಳಿ ಮುಹೂರ್ತ ಅತ್ಯಂತ ಒಳ್ಳೆಯ ಮುಹೂರ್ತ ಕೊಡ್ತೇನೆ ನೋಡ್ರಿ. ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೆ ಇದು ಕನ್ಯಾ ಲಗ್ನ ಪ್ರಾಪ್ತಿಯಾಗ್ತದ. ಲ ಕನ್ಯಾ ಲಗ್ನದ ಅಧಿಪತಿ ಬುಧ ಅಂತ ಹೇಳ್ತೀವಿ, ಅತ್ಯಂತ ಶ್ರೇಷ್ಠ ಅಂಥೇಳಿ ಈ ಸಮಯದಲ್ಲಿ. ಇನ್ನು ಅದಾದಮೇಲೆ ನಿಶಿತ ಕಾಲದ ಪೂಜೆ ಅಂತ ಏನು ಹೇಳ್ತೀವಿ, ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷ ರಾತ್ರಿವರೆಗೂ ಪೂಜೆ. ಇದು ಬಹಳಷ್ಟು ಒಳ್ಳೆಯ ಮುಹೂರ್ತ. ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷ ಬಹಳಷ್ಟು. ಕೆಲವರು ರಾತ್ರಿ ಪೂಜೆಯನ್ನು ಮಾಡ್ತೇವೆ, ಬೆಳಗ್ಗೆ ಪೂರ್ಣ ಬೆಳ ಅಂದರೆ ಬೆಳ ತನಕ ನಮಗೆ ಶಿವರಾತ್ರಿ ಆಚರಣೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷದವರೆಗಾದರೂ ಶಿವನ ಆರಾಧನೆ ಆಗಲಿ, ಶಿವನಿಗೆ ಜಪ ತಪವನ್ನು ಮಾಡೋರು ಈ ಸಮಯದಲ್ಲಿ ಮಾಡಬಹುದು. ಇನ್ನು ಆ ದಿನ ಚಂದ್ರ ನಮಗೆ ವಿಶೇಷವಾಗಿ ಮಕರ ರಾಶಿ ನಂತರ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹೀಗಾಗಿ ಆ ದಿನ ನಮಗೆ ಚಂದ್ರಬಲ ಶ್ರೇಯ ಪ್ರಾಪ್ತಿ ಆಗ್ತಾ ಇರೋದು ವೃಷಭ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭರಾಶಿಯವರಿಗೆ ಚಂದ್ರಬಲ ಪ್ರಾಪ್ತಿಯಾಗಲಿರ್ತದ. ಮೇಷ ರಾಶಿಯಲ್ಲಿ ಜನಿಸಿದವರಿಗೆ ಅಷ್ಟಮ ಚಂದ್ರ ಇರೋದ್ರಿಂದ, ಅಂದರೆ ಅಶ್ವಿನಿ, ಭರಣಿ, ಕೃತ್ತಿಕಾ ಮೊದಲ ಪಾದ ಜನಿಸಿದವರಿಗೆ ಅಷ್ಟಮ ಚಂದ್ರ. ಯಾವುದೇ ವಸ್ತುಗಳನ್ನ ಆ ದಿನ ನೀವು ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ, ಯಾಕಂದರೆ ಅಷ್ಟಮ ಚಂದ್ರ ಇದ್ದಾಗ ನಮಗೆ ಕಷ್ಟಗಳು ನಷ್ಟಗಳು ಜಾಸ್ತಿ ಅಂತ ಹೇಳ್ತೀವಿ. ಅದಕ್ಕಾಗಿ ಆ ದಿನ ಈ ರೀತಿಯಾಗಿ ಹದಿನೈದನೇ ತಾರೀಕು ರವಿವಾರ ದಿವಸ ನಾವು ಆಚರಣೆಯನ್ನು ಮಾಡ್ತಾ ಇರುವಂಥ ಮಹಾಶಿವರಾತ್ರಿ ಪೂಜಾ ಸಂಕಲ್ಪ, ವಿಶೇಷ ಪೂಜೆ ಇರ್ತದ, ಆ ದಿನ ಅರ್ಘ್ಯ ಕೊಡೋದಿರ್ತದ, ಎಲ್ಲವನ್ನ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಅಭಿಷೇಕದೊಂದಿಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.